ಎಲ್ಲ ಕಮಿಷನರ್
ಕೊಟ್ಟಿದ್ದು ಆಗಿದೆ. ಬಟ್ ಅದ್ರ ಬಗ್ಗೆ ಕ್ಲಾರಿಟಿ ಆಗಿ ಅವ್ರು ಏನು ಹೇಳಿದ್ರು
ಇಲ್ಲ, ಆಗುತ್ತೆ ಅವ್ರು ಮಾಡಿಸ್ಕೊಡ್ತೀನಿ ಬನ್ನಿ.
ನಾನು ಖಂಡಿತ ಬರ್ತೀನಿ.
ಸರ್, ಖಂಡಿತ.
ಮಂಜಣ್ಣ.
ಯಜಮಾನ್ ಹೆಸರು ನಂಬರ್ ತಗೋ, ಆಗ್ಲಿಲ್ಲ ಅಂದ್ರೆ ನನಗೆ ಫಾಲೋ ಅಪ್ ಮಾಡಿ.
ಸರಿ ಸರ್.
ನೋಡಿ ಸರ್, ಅಣ್ಣ ಬರಲ್ಲ ಅಣ್ಣ? ಅಣ್ಣ, ಇಮಿಡಿಯೇಟ್ ಆಗುತ್ತೆ.
ಈ ಕಡೆಯಿಂದನೂ ಸ್ಪೀಡಾಗಿ ಬರ್ತಾರೆ, ಆ ಕಡೆಯಿಂದ ಸ್ಪೀಡ್ ಬರ್ತಾರೆ, ಆ ಕಡೆಯಿಂದನೂ
ನೋಡಿ, ಇವಾಗ ಇಲ್ಲಿ ನಿಲ್ಸಿರೋ ಗಾಡಿಗಳಿಗೆ ಬಂದು ಬಿಟ್ಟಿರೋದು.
ಫುಲ್ ಸ್ಪೀಡಾಗಿ ಬರ್ತಾರೆ.
ಹೈ ಸ್ಪೀಡಲ್ಲಿ ಬರ್ತಾರೆ, ಎರಡು ಕಡೆಯಿಂದನೂ ಬರ್ತಾರೆ.
ಈಗ ಇದಕ್ಕೇನು ಸೊಲ್ಯೂಷನ್ ಏನು?
ಯಾವ್ದೋ ಒಂದ್ ಕಡೆ ನಾವು ಸ್ಪೀಡ್ ಸ್ಪೀಡ್ ಬ್ರೇಕರ್.
ಕಮಿಷನರ್ ಅವರೇ,
ಸ್ಪೀಡ್ ಬ್ರೇಕರ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಕರೆಕ್ಟ್ ಬಿಡಿ, ಹೋದಾಗ ಅವ್ರಿಗೂ.
ಏನಂದ್ರೆ ಈ ಕಡೆಯಿಂದ ಫಾಸ್ಟ್ ಬರ್ತಾರೆ, ಈ ಕಡೆಯಿಂದನೂ ಫಾಸ್ಟ್ ಬರ್ತಾರೆ.
ತುಂಬಾ ಆಗುತ್ತೆ ಸರ್ ಆಲ್ಮೋಸ್ಟ್.
ಯಾವಾಗ ಹಾಕ್ತೀವಿ ಸರ್, ಎಲ್ಲ ನಾವು ತುಂಬಾ ಹೇಳಿದ್ವಿ. ಕಾರ್ಪೊರೇಷನ್ ಇವ್ರು ಮುನ್ಸಿಪಲ್ ಆಫೀಸರ್ ಹಾಕುವಾಗ ಹೇಳಿದ್ವಿ, ಹಂಸ ಹಾಕಿ ದಯವಿಟ್ಟು.
ಇಲ್ಲ, ನೀವು ಹೇಳೋದು ಕರೆಕ್ಟ್ ಬೇಡ, ಅವ್ರಿಗೂ ತೊಂದ್ರೆನೇ, ಇಲ್ಲಿರೋರ್ಗೂ ತೊಂದ್ರೆನೇ.
ಈ ಕಡೆ ಹಾಕ್ಬೇಕು, ಈ ಕಡೆ ಸ್ಲೋ ಬರ್ತಾರೆ. ಸರ್, ಈ ಕಡೆ ಏನಾಗುತ್ತೆ ಅಂದ್ರೆ ಇವಾಗ ಬರೋರು ಏಕ್ದಮ್ ಬಂದ್ಬಿಟ್ರೆ ಕಾಣಿಸಲ್ಲ ಈ ಕಡೆ ಫೇಸ್. ಗುದ್ಕೊಂಡಾದ್ಮೇಲೆ ಎಲ್ಲರೂ ಕಿತ್ತಾಡ್ತಾರೆ. ಅದೊಂದು ಇದೆ. ಡೈಲಿ ಗಣೇಶ್ ಪಕ್ಷ ಅಂದ್ರೆ ಒಂದು ಐದಾರರಿಂದ ಆಗುತ್ತೆ.
ಈಗ ಡೈಲಿ ಐದಾರು ಜನ ಇಲ್ಲಿ ಆಕ್ಸಿಡೆಂಟ್ ಆಗ್ತಿದೆ. ನೀವು ಸ್ಪೀಡ್ ಬ್ರೇಕರ್ ಹಾಕೋರ್ಗು ಒಂದು ಇದಿರ್ಬೋದು ಬ್ಯಾರಿಕೇಡ್. ನೋಡಿ, ನೀವು ಒಂದು ವಾರದಲ್ಲಿ
ಬ್ಯಾರಿಕೇಡ್ ಇಲ್ಲೇ ಇದೆ.
ನಾನು ಹೇಳೋದೇನಂದ್ರೆ, ಇದು ಒಂದು ವಾರದಲ್ಲಿ ಮತ್ತೆ ಇನ್ನೇನು ಆಗೋದು ಬೇಡ. ನೋಡಮ್ಮ, ಮೂರು ಕಡೆ ಒಂದೊಂದು ಬ್ಯಾರಿಕೇಡ್ ಇಟ್ಬಿಡು. ಆ ಕಾರ್ಗಳವ್ರು ತೆಗೆದು ಸೈಡ್ಗೆ ಹಾಕ್ತಾರ ಇಲ್ಲ?
ಇಲ್ಲ ಇಲ್ಲ ಸರ್, ಒಂದು ಹಾಕ್ಬೋದು, ಏನಾಗಲ್ಲ, ಫಾಸ್ಟ್ ಆಗುತ್ತೆ. ಬ್ಯಾರಿಕೇಡ್ ಹಾಕೋದ್ರಿಂದ ಸ್ಪೀಡ್ ಕಂಟ್ರೋಲ್ ಆಗುತ್ತೆ.
ಅಲ್ಲ, ಈಗ 2 ದಿನದಲ್ಲಿ ಹಾಕ್ತಾರೆ. ತೆಗೆದು ಸಾವಿರಾರು ಜನಕ್ಕೆ ದಾರಿದೀಪ ಆಗಿದ್ದಾರೆ. ಒಳ್ಳೆ ಹೆಸರು ತರಬೇಕು ಅಂತ ನಿಮ್ಮ ಕಾಲೇಜಿಗೆ, ನಿಮ್ಮ ತಂದೆ ತಾಯಿಗೆ ಸರ್. ಆಲ್ the best, ಚೆನ್ನಾಗಿ ಓದಿ. ಫ್ರೀ ಆದಾಗ ಬರ್ತೀನಿ. ಬಾಯ್, ಬರಲಮ್ಮ.
ನೋಡಿ ಚಂದ್ರಣ್ಣ.
ಸ್ವಾಮಿ.
ಬಹಳ ಮುಖ್ಯವಾಗಿ ಡಿವೈನ್ ಸಿಟಿಯಲ್ಲಿ ಸುಮಾರಷ್ಟು ದಿವಸಗಳ ಕಾಲ ಒಂದು ಖಾತೆ, ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡಿದ್ರು ಕೂಡ ಅವ್ರ ಸ್ವಂತದ ಖಾತೆಗಳು ಆಗಿಲ್ಲ. ಇದು 2-3 ಸಾರಿ ಪ್ರಸ್ತಾಪನೂ ಕೂಡ ಆಗಿತ್ತು ನಗರಸಭೆಯಲ್ಲಿ. ಅಂತದಕ್ಕೂ ಕೂಡ ಇವತ್ತಿನ ದಿವಸ ನೀವು ತಂದಿರ್ತಕ್ಕಂಥ ಈ ಒಂದು ಆದೇಶದಲ್ಲಿ ಅತ್ಯುತ್ತಮವಾದಂಥ ಅನುಕೂಲ ಆಗ್ತದೆ ಅನ್ನುವಂಥ ಪ್ರಸ್ತಾಪನೆ ಬಂತು.
ಈಗ 269 ನಿವೇಶನಗಳಿಲ್ಲಿದೆ ಸರ್. ಇಲ್ಲಿ ನಾವು ಅಟ್ಲೀಸ್ಟ್ ಮೊದಲ ಹಂತದಲ್ಲಿ ಒಂದು 197 ಜನಕ್ಕಾದರೂ ಖಾತಾ ಮಾಡಿ ಎರಡನೇ ಹಂತಕ್ಕೆ ಪೆಂಡಿಂಗ್ ಇಟ್ಟು ಇದು ಮಾಡೋಣ ಅಂತ. ಈಗ TPM, ಟೌನ್ ಪ್ಲಾನಿಂಗ್ ಕಮಿಷನರು, ನಗರಸಭೆ ಕಮಿಷನರು, ನಮ್ಮ ಅಧ್ಯಕ್ಷರು ಕೆ ಸುರೇಂದ್ರನ್ ಅವರು, ಮತ್ತೆ ಡಿವೈನ್ ಸಿಟಿ ಎಲ್ಲ ನಿವೇಶನದ ಮಾಲೀಕರ ಜೊತೆ ಒಂದು ಚರ್ಚೆ ಆಯಿತು. ಮಾರ್ಚ್ 5ರೊಳಗಡೆ ಇದು ರೆಡಿ ಮಾಡಿಕೊಂಡು DC ಅವ್ರ ಜೊತೆ ಮತ್ತೆ ಒಂದು ಸಭೆ ಮಾಡಿ ಅಟ್ಲೀಸ್ಟ್ ಇವ್ರಿಗೊಂದು ಕನ್ಕ್ಲೂಷನ್, ಇವ್ರಿಗೊಂದು ಅನುಕೂಲ ಮಾಡೋ ಪ್ರಯತ್ನ ಪಡ್ತೀನಿ ಸರ್.
ಕೆಳಗಡೆ
ವರ್ಷಗಳಿರೋ ಸಮಸ್ಯೆನ ತರ್ತೀವಿ ಸರ್.
ಸರ್, ಆಮೇಲೆ MC Sudhakar sir ಅವರು ಇವತ್ತು ಮೆಗಾ ಬ್ಲಡ್ ಕ್ಯಾಂಪ್ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ನಾನು MC Sudhakar ಸಾಹೇಬ್ರು, ಚೌಡರೆಡ್ಡಿ ಸರ್ ಕುಟುಂಬ, ನನಗೆ ವೈಯಕ್ತಿಕವಾಗಿ ನನಗೆ ರಾಜಕಾರಣದಲ್ಲಿ ನಾನು ಇವತ್ತೇನಾದರೂ ಆಗಿದ್ದೀನಿ ಅಂದರೆ ಆ ಕುಟುಂಬಕ್ಕೆ, ನಾನು ಕೃಷ್ಣ ಬೈರೇಗೌಡ ಸಾಹೇಬ್ರ ಕುಟುಂಬಕ್ಕೆ, MC Sudhakar ಸಾಹೇಬ್ರ ಕುಟುಂಬಕ್ಕೆ ನಾನು ಚಿರಋಣಿ. ಯಾಕೆಂದ್ರೆ ನನಗೆ ಟಿಕೆಟ್ ತರೋದ್ರಲ್ಲಿ ಕೊಡಿಸೋದ್ರಲ್ಲಿ ಅವ್ರು ಯಶಸ್ವಿ ಆದರು. ಆ ಕುಟುಂಬದ್ದು ನಮ್ಮ ಚೌಡರೆಡ್ಡಿ ಸಾಹೇಬ್ರ ಹೆಸರಲ್ಲಿ ಇವತ್ತಿನ ಒಂದು ಬ್ಲಡ್ ಕ್ಯಾಂಪ್ ಮಾಡ್ತೀವಿ. ಇದಕ್ಕೆ ನಾವೆಲ್ಲರೂ ಸಹಕಾರ, ನಾವು ಭಾಗವಹಿಸ್ತೀವಿ. ಇದು ಯಶಸ್ವಿ ಆಗುತ್ತೆ ಅಂತ ನಾನು ನಂಬಿದ್ದೀವಿ.
ಸರ್, ರಾಷ್ಟ್ರ ಮಟ್ಟದ ಮತ್ತೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡುವ
ಖಂಡಿತವಾಗೂ ಆಗುತ್ತೆ. ತುಂಬಾ ಪ್ಲಾನ್ ಮಾಡಿದ್ರು. ಸ್ಪೆಷಲಿ ನಮ್ಮ ಬಾಲಾಜಿ ಅಂಕಲ್ ಅವರು ತುಂಬಾ ಪ್ಲಾನ್ ಮಾಡಿ ಕಳೆದ ಒಂದು ತಿಂಗಳಿಂದ ಬಾಲಾಜಿ ಅಂಕಲ್, ನಮ್ಮ ಸಂಜಯ್ ಅವರೆಲ್ಲ ಪ್ಲಾನ್ ಮಾಡಿದ್ರು. ಇದು ಯಶಸ್ವಿ ಆಗುತ್ತೆ ಸರ್.
ಬೆಳಗ್ಗೆ ವಾರ್ಡ್
ಭೇಟಿ ಮನೆ ಮನೆ ಮಾಡ್ತಿದ್ವಿ. ಕೆಲವು UGD ಸಮಸ್ಯೆ, ಕೆಲವೊಂದಿಬ್ರು ಪೆನ್ಷನ್ ಸಮಸ್ಯೆ ಹೇಳಿದ್ರು. ಈಗ ಹುಡುಗನಲ್ಲೇ ಕಳಿಸ್ತೀನಿ ಪೆನ್ಷನ್, ಒಂದೊಂದೇ ಅಡ್ರೆಸ್.
ಬೇಕಾದಾಗ ಅಷ್ಟು ರೆಸ್ಪಾನ್ಸ್ ಬರ್ತಾ ಇಲ್ವಲ್ಲ ಸರ್?
ಇಲ್ಲ, ಅದ್ಭುತವಾಗಿ ಬರ್ತಿದೆ. ಈಗ ನಿನ್ನೆ 1000 ಅಪ್ಲಿಕೇಶನ್ ತಗೊಂಡೋಗಿದ್ರೆ, ನಿನ್ನೆ 720 ಕೊಟ್ಟಿದಾರಲ್ಲ ಒಂದಿನ, ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಏನಿದೆ. ಇವತ್ತು ಇನ್ನೊಂದಷ್ಟು ಬರುತ್ತೆ, ನಾಳೆ ಬರುತ್ತೆ, ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಕೆಲವು ಡಾಕ್ಯುಮೆಂಟ್ ರೆಡಿ ಮಾಡಿ ಚೆನ್ನಾಗಿ ಆಗ್ತಿದೆ ಸರ್.
ನಗರಸಭೆ ವತಿಯಿಂದ ಒಂದು ಡಾಕ್ಯುಮೆಂಟ್ಸ್ ಕೇಳಿ.
ಅವ್ರ್ಯಾರು ಕೇಳಕ್ಕೆ ಆದೇಶ ತಂದ್ರೆ ಸ್ಟೇಟ್ ಗೌರ್ಮೆಂಟ್, ನಗರಸಭೆ ಕಮಿಷನರ್ ಆಯ್ತು. ಬಿ ಖಾತಾ ಅಂದ್ರೆ ನೀವು ಎಲ್ಲಾ ಡಾಕ್ಯುಮೆಂಟ್ಸ್ ಕೊಟ್ರೆ ಎ ಖಾತಾ ಆಗಿ ಯಾವಾಗ ಆಗೋದಲ್ಲ. ಇದು ಬಿ ಖಾತಾ ಮಾಡ್ತಿರೋದೇ ನಿಮ್ಮ ಹತ್ರ ಸರಿಯಾಗಿ ಡಾಕ್ಯುಮೆಂಟ್ ಇಲ್ಲ ಅನ್ನೋದಕ್ಕೆ. ಇದು ಅದೇನಾದ್ರೂ ಆಗ್ಲಿ, ಎಲ್ಲ ವಿಶ್ವಾಸ ತಗೊಂಡು.
ಸ್ವಲ್ಪ ಮಿಸ್ಗೈಡ್ ಏನಾಗಿದೆ ಅಂದ್ರೆ ವ್ಯಾಲ್ಯೂ ಡೌನ್ ಆಗುತ್ತೆ, ಬ್ಯಾಂಕ್ ಲೋನ್ ಕೊಡಲ್ಲ ಅಂತ ಅದಕ್ಕೆ ಜನ ಹಿಂದೆ ಬೀಳ್ತಾ ಇದ್ದಾರೆ. ಅದು ಮಾಡಿಸ್ಬಾರ್ದು ಅಂತ ಇದ್ದಾರೆ ಅಂತ.
ಇಲ್ಲ, ಏನಿಲ್ಲ, ನಾನು ಮತ್ತೆ ಜನಕ್ಕೆ ವಿನಂತಿಸ್ತೇನೆ, ಈ 90 ದಿನ ಬಿಟ್ರೆ ಮತ್ತೆ ಬಿ ಖಾತಾ ಮಾಡ್ಸಕ್ ಅವಕಾಶ ಇರಲ್ಲ. ನಾವು ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೀವ್ ಯಾರ ಮಾತಾದ್ರೂ ನಂಬ್ಕೊಂಡ್ರು ಖಾತಾ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಇನ್ನ ಲೈಫ್ ಟೈಮ್ ಅಲ್ಲಿ ಖಾತಾ ಆಗಲ್ಲ. ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು 15-20 ವರ್ಷ ಆದ್ಮೇಲೆ ಒಂದು ಆದೇಶ ಬಂದಿರೋದು, ಮತ್ತೆ ಆದೇಶ ಮಾಡಲ್ಲ, ಮತ್ತೆ ನಾವು ಹೆಲ್ಪ್ಲೆಸ್ ಆಗಿ ಹೋಗ್ತೀವಿ. 90 ದಿನದಲ್ಲಿ ಬಿ ಖಾತಾ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಯಾರಾದ್ರೂ ದಲ್ಲಾಳಿಗಳು ಮಿಸ್ಗೈಡ್ ಮಾಡಿದ್ರೆ ಯಾರು ಏನ್ ಮಾಡಕ್ಕಾಗಲ್ಲ.
ಸರ್, ಮತ್ತೊಂದು ಸರ್.
ತಗೊಂಡು ಬೇಗ ಕೊಡಿಸ್ತೀವಿ ಸರ್. ನಿನ್ನೆ ನಗರಸಭೆ ಕಮಿಷನರ್ನ ಕೇಳ್ತಿದ್ದೆ ನಾನು, EC ತಗೊಂತೀವಿ ಸರ್ ನಾವಂದ್ರು. ಏನ್ ಅಲ್ಲಿ ಏನ್ ಸಮಸ್ಯೆ ಆಗದಂಗೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಕ್ಲಿಯರ್ ಮಾಡ್ತೀವಿ ಸರ್.
ಅಲ್ಲ, ಆನ್ಲೈನ್ ಅಲ್ಲಿ ಅದು ಅಪ್ಲಿಕೇಶನ್ ಹಾಕೋಬೇಕು. ಹಂಗಾಗಿ ಅವ್ರು ತುಂಬಾ ಇದ್ ಮಾಡ್ತಾರೆ ಸರ್, ಆನ್ಲೈನ್ ಇರೋದ್ರಿಂದ.
ಸರ್, ಇದಕ್ಕೊಂದು ಇನಿಷಿಯೇಟಿವ್ ತಗೊಂಡು ಗೈಡ್ ಮಾಡ್ತೀವಿ sir. Thank you sir.
ಹೆಚ್ಚುವರಿ ಒಂದು 15,000 ಕಟ್ಟೆಗಳ ಮೇಲೆ ಇದೆ ಅಂತಂದ್ರೆ.
ಸರ್, ಅದೇ ಗೊತ್ತಿಲ್ಲ ಈಗ. ಅಂತಂದ್ರೆ ಅದೇ ಈಗ ಎಷ್ಟು ಬರುತ್ತೆ ಏನು, ಅದಕ್ಕೆ ಟ್ಯಾಕ್ಸೇಷನ್ ಒಂದೊಂದು ವಾರ್ಡ್ ಒಂದೊಂದು ಏರಿಯಾಗ ಒಂದೊಂದಿದೆ. ನಿಮ್ಗೆ ಅದನ್ನು ಪ್ರಕಟ ಮಾಡ್ಬಿಡ್ತೀವಿ ಸರ್. ಇವತ್ತಿಂದ ಸ್ಕ್ರೂಟಿನಿ ಸ್ಟಾರ್ಟ್ ಆಗಿದೆ, ಎಲ್ಲ ಮಾಧ್ಯಮದ ಮುಂದೆ ಟ್ರಾನ್ಸ್ಪರೆಂಟ್ ಆಗಿ ಇಡ್ತೀವಿ ಸರ್. Thank you sir.